ಐದನೇ ತರಗತಿಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳೇ, ಅಧ್ಯಾಯ ಒಂಬತ್ತು ಮೂರು ಆಯಾಮದ ಆಕೃತಿಗಳು. ಇದರಲ್ಲಿ ನಮಗೆ ಮೇಯ್ನು ಆಕೃತಿಗಳನ್ನು ಬಂದಾಗ ಇದು ಆಯತಘನ, ಅಂದರೆ ನಮ್ಮಲ್ಲಿ ಬೀರು, ಗಾಡ್ರೇಜ್ ಅಂತ ಕರಿತೀವಿ, ಇದು ಆಯತ. ಸಿಲಿಂಡರ್ ನೀರಿನ ಡ್ರಮ್ಮು, ಇದು ಘನಾಕೃತಿಗೆ ಕಬ್ಬಿಣದ ಪೆಟ್ಟಿಗೆ, ಶಂಕಾಕೃತಿಗೆ ನಮ್ಮ ಬುಗುರಿ. ಇದಕ್ಕೆ ಸಂಬಂಧಪಟ್ಟಂತೆ ಘನ ವಸ್ತುವನ್ನು ನೋಡೋದಾದರೆ ಇದರಲ್ಲಿ ಮೇಲ್ಮೈಗಳು ಆರು, ಮೇಲ್ಮೈ ಮುಖಗಳು ಆರು ಚೌಕ ಮುಖಗಳಿರ್ತವೆ, ಹಂಚು ಹನ್ನೆರಡು, ಶೃಂಗ ಎಂಟು. ಆಯತಘನಕ್ಕೆ ಬಂದರೆ ಸೇಮ್ ಇರುವಂಥದ್ದು ಸೇಮ್ ಇರುವಂಥದ್ದು ಆದರೆ ಇದರಲ್ಲಿ ಜಾಲಾಕೃತಿ ಏನಿದೆ, ಸಮತಲಾಕೃತಿ ಏನಿದೆ ಅದು ಬಿ ವಿಭಿನ್ನವಾಗಿರುವಂಥದ್ದು. ಸಿಲಿಂಡರ್ ಮೂರು ಮೇಲ್ಮೈ ಇರುವಂಥದ್ದು, ಎರಡು ವಕ್ರ ವಕ್ ಒಂದು ವಕ್ರ ಮೇಲ್ಮೈ, ಎರಡು ವೃತ್ತಾಕಾರದ ಮೇಲ್ಮೈ. ಇದಕ್ಕೆ ಅಂಚುಗಳಿಲ್ಲ ಮತ್ತು ಶೃಂಗಗಳು ಇಲ್ಲ. ನೆಕ್ಸ್ಟ್ ಬಂದರೆ ಶಂಕು. ಶಂಕುಗೆ ಎರಡು ಮೇಲ್ಮೈಗಳಿದ್ದಾವೆ, ಒಂದು ವೃತ್ತಾಕಾರದ ಮುಖ, ಇನ್ನೊಂದು ವಕ್ರ ಮೇಲ್ಮೈ. ಇದಕ್ಕೂ ಕೂಡ ಹಂಚು ಇಲ್ಲ, ಶೃಂಗ ಇಲ್ಲ. ನೆಕ್ಸ್ಟ್ ಬಂದರೆ ಒಂದು ಪುಸ್ತಕದ ಚಿತ್ರವನ್ನು ಬರೀ ಅಂತ ಕೇಳಿದಾಗ, ಆಯತಾಕಾರದಲ್ಲಿರುವಂಥ ಒಂದು ಪುಸ್ತಕ ಚಿತ್ರವನ್ನು ಬರೀರಿ ವಿದ್ಯಾರ್ಥಿಗಳಿಗೆ ಹೇಳಿದಾಗ ಈ ರೀತಿ ಅಂದರೆ ಐದು ವಿಭಿನ್ನವಾಗಿ ಚಿತ್ರಗಳನ್ನು ಬರೆದಿರುವಂಥದ್ದು. ಅಂದರೆ ಇಷ್ಟು ವಿಭಿನ್ನವಾಗಿ ಪುಸ್ತಕಗಳನ್ನು ಒಂದು ಘನಾಕೃತಿಗಳನ್ನು, ಅಂದರೆ ಆಯತಘನ ಆಗಿರ್ಬೋದು, ಯಾವುದೇ ಅದನ್ನು ಬರಿಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಇದು ಆಯತ, ಇದು ಘನ, ಇದು ಸಿಲಿಂಡರ್, ಇದು ಶಂಕು. ನೆಕ್ಸ್ಟು ಇಲ್ಲಿ ಏನು ನಾವು ಗೆರೆಯನ್ನು ನೋಡ್ತೀವಿ, ಇದು ಪೂರ್ಣ ಅಂಚುಗಳನ್ನು ತಿಳಿಸುವಂತಹ ರೇಖೆ. ಇದು ಏನಿದೆ, ಈ ಡಾಟ್ಗಳು ಏನು ಕಾಣ್ತವೆ, ಇದು ಕತ್ತರಿಸಿದ ಅಂಚುಗಳನ್ನು ಸೂಚಿಸುವಂತಹ ರೇಖೆ. ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು ಬಸ್ಸನ್ನು ಕೊಟ್ಟಿದ್ದಾರೆ, ಬಸ್ಸಿನ ಮುಂಭಾಗವನ್ನು ನೋಡ್ಬೋದು, ಇದರ ಹಿಂಬದಿಯನ್ನು ಹಿಂಭಾಗವನ್ನು ನೋಡ್ಬೋದು. ಇದು ಪಾರ್ಶ್ವಮುಖ ಅಂತ ಕರಿತೀವಿ, ಇದು ಇದು ಪಾರ್ಶ್ವಮುಖ, ಇದು ಮೇಲ್ಮುಖ. ಅಂದರೆ ನಿಮಗೆ ಒಂದು ಘನಾಕೃತಿಯ ಮೇಲ್ಮುಖ ಮತ್ತು ಪಾರ್ಶ್ವಮುಖ ಮುಂಭಾಗ ಏನು ಅಂತ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಘನಾಕೃತಿಯನ್ನು ನೋಡಿದಾಗ ನಾವು ಇದು ಎಲ್ಲ ಸೇಮ್ ಇರ್ತೈತೆ, ಮುಂಭಾಗ, ಪಾರ್ಶ್ವ ಮತ್ತು ಮೇಲ್ಭಾಗ ಸೇಮ್ ಇರ್ತೈತೆ. ಆಯತಘನದಲ್ಲಿ ಇದು ಮುಂಭಾಗ, ಇದು ಪಾರ್ಶ್ವ ನೋಟ, ಇದು ಮೇಲ್ಮುಖ ನೋಟ. ಸಿಲಿಂಡ್ರಿ ಬಂದರೆ ಇದು ಮುಂಭಾಗ, ಇದು ಪಾರ್ಶ್ವ ನೋಟ, ಇದು ಮೇಲ್ಭಾಗದ ನೋಟ. ಶಂಕುವಿಗೆ ಬಂದರೆ ಇದು ಮುಂಭಾಗದ ನೋಟ, ಇದು ಪಾರ್ಶ್ವಮುಖದ ನೋಟ, ಇದು ಮೇಲ್ಭಾಗದ ನೋಟ. ಅಂದರೆ ಇದು ನಮಗೆ ಕಲ್ಪನೆ ಇರಬೇಕು. ಯಾಕೆಂದರೆ ನೆಕ್ಸ್ಟ್ ನೀವು ಎಂಟು ಒಂಬತ್ತು ಹತ್ತನೇ ಕ್ಲಾಸಿಗೆ ಹೋದಾಗ ಈ ಪಾರ್ಶ್ವ ಮೇಲ್ಮೈ ಬಗ್ಗೆ ನಿಮಗೆ ಕ್ವಶನ್ ಆ್ಯಂಡ್ ಆನ್ಸರನ್ನು, ಸೂತ್ರಗಳನ್ನು ಇರುವಂಥದ್ದನ್ನು ನೀವು ಕಾಣ್ತೀರಾ. ಇದು ಮೇಲ್ಭಾಗದ ನೋಟ, ಇದು ಮುಂಭಾಗದ ನೋಟ, ಇದು ಹಿಂಭಾಗದ ನೋಟ, ಇದು ಒಳಗಿನ ಕೋಣೆಗಳ ಚಿತ್ರವನ್ನು ಸೂಚಿಸುವಂಥದ್ದು.
ನೆಕ್ಸ್ಟ್ ಬಂದರೆ ಇಲ್ಲಿ ಮೈನು ಒಂದು ಸೇತುವೆ ಅಂತ ತಗೊಂಡಾಗ, ಇದು ಒಂದು ಸೇತುವೆ ಅಂತ ತಗೊಂಡಾಗ ಇದು ಮುಂಭಾಗದ ನೋಟ, ಇದು ಪಾರ್ಶ್ವ ನೋಟ, ಇದು ಮೇಲ್ಭಾಗದ ನೋಟವನ್ನು ಸೂಚಿಸುವಂಥದ್ದು. ನಾವು ಒಂದು ದೇವಸ್ಥಾನ ಅಥವಾ ನಮ್ಮ ಮನೆಯ ಮುಂಭಾಗದಲ್ಲಿ ಮೆಟ್ಟಿಲುಗಳನ್ನು ನಾವು ಕಾಣ್ತೀವಿ. ಇವಕ್ಕೂ ಕೂಡ ಒಂದು ಘನಾಕೃತಿ ಇರ್ಬೋದು, ಆಯತಾಕೃತಿ ಇರ್ಬೋದು, ಶಂಕಾಕೃತಿಗಳನ್ನು ಇರ್ಬೋದು ಬಳಸ್ಕೊಂಡು ನಿರ್ಮಾಣ ಮಾಡಿರುವಂಥದ್ದನ್ನು ನಾವು ಕಾಣ್ತೀವಿ. ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದಕ್ಕೆ ಬಂದಾಗ ಘನದ ಮುಖಗಳು ಯಾವ ಆಕಾರದಲ್ಲಿವೆ? ಘನದ ಮುಖಗಳು ಚೌಕಾಕಾರದಲ್ಲಿ ಇವೆ. ಇದಕ್ಕೆ ಉತ್ತರ ಇಲ್ಲಿದೆ. ನೆಕ್ಸ್ಟ್ ಬಂದರೆ ಸಿಲಿಂಡರ್ನಲ್ಲಿರುವ ವೃತ್ತಾಕಾರದ ಮುಖಗಳ ಸಂಖ್ಯೆ ಎಷ್ಟು ಅಂದರೆ ಎರಡು. ಯಾವುವು ಅಂತಂದರೆ ನೋಡಿ, ಇಲ್ಲಿ ಸಿಲಿಂಡರ್ ಇಲ್ಲಿದೆ, ಇಲ್ಲೊಂದು ವೃತ್ತಾಕಾರದ ಮುಖ ಇದೆ, ಮೇಲೊಂದು ಮುಖಾಕಾರದ ಮೇಲಿದೆ. ಅಂದರೆ ಮೇಲೊಂದು ವೃತ್ತಾಕಾರದ ಮುಖ, ಕೆಳಗೊಂದು ವೃತ್ತಾಕಾರದ ಮುಖ ಸೇರಿ ಎರಡು ಮುಖ ಆಗುವಂಥದ್ದು. ಶಂಕುವಿನಲ್ಲಿರುವಂತಹ ಮೇಲ್ಮೈ ಸಮತಲ ಮೇಲ್ಮೈ ಅಂದರೆ ಇಲ್ಲಿ ಕಾಣ್ತಿತ್ತಲ್ಲ, ಇದು ಸಮತಲ ಮೇಲ್ಮೈ ಅಂತ ಕಾಣ್ ಕರಿತೀವಿ, ಇದು ಒಂದಿದೆ. ವಕ್ರ ಮೇಲ್ಮೈ ಅಂದರೆ ಇಲ್ಲಿಂದ ಇಲ್ಲಿಗೆ ಇರುವಂತಹ ವಕ್ರ ಮೇಲ್ಮೈ ಎಷ್ಟಿದೆ? ಒಂದಿದೆ. ಅಂದರೆ ಸಮತಲ ಮೇಲ್ಮೈ ಒಂದು, ವಕ್ರ ಮೇಲ್ಮೈ ಒಂದು ಶಂಕುವಿನಲ್ಲಿ ಇರುವಂಥದ್ದು. ನೆಕ್ಸ್ಟ್ ಬಂದರೆ ಇದರಲ್ಲಿ ಎರಡು ಆಯಾಮದ ಚಿತ್ರಗಳಿಗೆ ಯಾವುದು ಸರಿ ಇದೆ ಅದಕ್ಕೆ ರೈಟ್ ಚಿಹ್ನೆ, ಯಾವುದು ತಪ್ಪಿದೆ ಹೋಲಿಕೆ ಆಗಲ್ಲ ಅದಕ್ಕೆ ಇಂಟು ಮಾರ್ಕನ್ನು ಹಾಕಿ ಅಂತ ಹೇಳಿರುವಂಥದ್ದು. ಘನಾಕೃತಿಗೆ ಬಂದಾಗ ಇದು ತಪ್ಪಿದೆ, ಇದು ತಪ್ಪಿದೆ, ಇದು ರೈಟ್ ಇದೆ, ಇದು ಸರಿ ಇರುವಂಥದ್ದು. ಸಿಲಿಂಡ್ರಿ ಬಂದರೆ ಇದು ಸರಿ ಇದೆ, ಇದು ತಪ್ಪಿದೆ, ಇದು ಇಲ್ಲಿ ಕಟ್ ಮಾಡಿದ್ದಾರೆ ಹಂಗಾಗಿ ಇದು ತಪ್ಪಿದೆ, ಇದು ಸರಿ ಇದೆ. ನೆಕ್ಸ್ಟ್ ಬಂದರೆ ಇದು ಶಂಕಾಕೃತಿಯನ್ನು ಹೋಲುವಂಥದ್ದು ಸರಿ ಇದೆ, ಇದು ತಪ್ಪಿದೆ, ಇದು ಸರಿ ಇದೆ, ಇದು ತಪ್ಪಿರುವಂಥದ್ದು. ನೆಕ್ಸ್ಟ್ ಆಯತಘನಕ್ಕೆ ಬಂದರೆ ಇದು ತಪ್ಪಿದೆ, ಇದು ಸರಿ ಇದೆ, ಇದು ತಪ್ಪಿದೆ, ಇದು ಸರಿ ಇರುವಂಥದ್ದು. ನೆಕ್ಸ್ಟು ಒಂದು ಘನಾಕೃತಿಯಲ್ಲಿ ರೋಬೋಟನ್ನು ರಚನೆ ಮಾಡಿದ್ದಾರೆ, ಇಲ್ಲಿ ನೋಡ್ತಿರ್ಬೋದು. ಇದರಲ್ಲಿರುವಂತಹ ಘನ ಆಕಾರಗಳನ್ನು ಪತ್ತೆ ಹಚ್ಚಿಸಿ ಪ್ರತಿಯೊಂದು ಎಷ್ಟು ಸಲ ಬಳಸಲಾಗಿದೆ ಅಂತ ಹೇಳಿ ಕೇಳಿದರೆ, ಇದು ಒಂದು ಘನಾಕೃತಿ, ಮುಖ ಏನಿದೆ, ತಲೆ ಏನಿದೆ ಅದೊಂದು ಘನಾಕೃತಿ, ಮತ್ತು ಒಳಗಿರುವಂಥ ಬಾಯಿ ಏನಿದೆ ಅದೊಂದು ಚೌಕ, ಎರಡು ಚೌಕಗಳಿರುವಂಥದ್ದು. ಶಂಖ ಎಲ್ಲಿದ್ದಾವೆ ಅಂದರೆ ಇಲ್ಲೊಂದು ಕಿವಿ ಮತ್ತು ಇಲ್ಲೊಂದು ಕಿವಿಗೆ ಹಾಕಿರುವಂಥದ್ದು, ಎರಡು ಶಂಖ ಇದ್ದಾವೆ. ಸಿಲಿಂಡ್ರಿ ಬಂದರೆ ಇಲ್ಲೊಂದು ಸಿಲಿಂಡ್ರ್ ಇದೆ, ಕತ್ತಿನ ಭಾಗದಲ್ಲಿ ಮತ್ತು ಕಣ್ಣಿನ ಭಾಗದಲ್ಲಿ ಎರಡು ಸಿಲಿಂಡರ್ ಇದ್ದಾವೆ, ಒಟ್ಟು ಮೂರು ಸಿಲಿಂಡರ್ ಇರುವಂಥದ್ದು. ಕೆಳಭಾಗದಲ್ಲಿ ಇರುವಂಥದ್ದು ಒಂದು ಅದನ್ನು ಕೂರಿಸಿದಾರಲ್ಲ ಅದು ಒಂದು ಆಯತ, ಒಂದು ಆಯತ ಇರುವಂಥದ್ದು. ನೆಕ್ಸ್ಟು ಒಂದು ಮೇಜಿನ ವಿವಿಧ ನೋಟಗಳನ್ನು ನೀಡಲಾಗಿದೆ, ಅವುಗಳನ್ನು ಹೆಸರಿಸಿ ಅಂತ ಕೇಳಿದರೆ ಇದು ಪಾರ್ಶ್ವ ನೋಟ, ಇದು ಮುಂಭಾಗದ ನೋಟ, ಇದು ಮೇಲ್ಭಾಗದ ನೋಟ. ನೀವು ಡೆಸ್ಕನ್ನು ನೀವು ಗಮನಿಸ್ಬೋದು. ನೆಕ್ಸ್ಟ್ ಬಂದರೆ ಇವಾಗ ಕ್ವಶನ್ ಆ್ಯಂಡ್ ಆನ್ಸರ್ಗಳು ನೋಡೋದಾದರೆ ಬೇರೆ ಬೇರೆ ಗಾತ್ರದ ಘನ, ಸಿಲಿಂಡರ್, ಶಂಕುಗಳ ಎರಡು ಆಯಾಮದ ಚಿತ್ರಗಳನ್ನು ಬರೆಯಿರಿ. ಅಂದರೆ ನಿಮಗೆ ನಾನು ರೆಡಿಮೇಡ್ ಚಿತ್ರವನ್ನು ಅಂಟಾಕಿದ್ದೀನಿ, ಆದರೆ ನೀವು ನಿಮ್ಮ ನೋಟ್ಬುಕ್ನಲ್ಲಿ ಈ ರೀತಿ ಚಿತ್ರಗಳನ್ನು ಚೌಕದ ಬಗ್ಗೆ ಬರೆಯುವಂಥದ್ದು, ಚೌಕಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಚಿತ್ರಗಳನ್ನು ಬರೆಯುವಂಥದ್ದು, ಈ ರೀತಿ ಇರುವಂಥ ಚಿತ್ರಗಳನ್ನು ಬರೀಬೇಕು. ಸಿಲಿಂಡ್ರಿ ಬಂದರೆ ನೀವು ಈ ರೀತಿ ಚಿತ್ರವನ್ನು ಬರೆಯುವಂಥದ್ದು. ಇಲ್ಲಿ ನೋಡ್ರಿ, ತುಂಡು ಮರದ ತುಂಡಿನ ಚಿತ್ರವನ್ನು ಬರೆಯುವಂಥದ್ದು, ಬ್ಯಾಟ್ರಿ, ಆಮೇಲೆ ವಾಟರ್ ಬಾಟಲ್, ಆಮೇಲೆ ಈ ರೀತಿ ಚಿತ್ರವನ್ನು ಬರೆಯುವಂಥದ್ದು, ಸಿಲಿಂಡರ್ ಚಿತ್ರವನ್ನು ಬರೆಯುವಂಥದ್ದು, ಡ್ರಮ್ನ ಚಿತ್ರವನ್ನು ಬರೆಯುವಂಥದ್ದನ್ನು ನೀವು ಮಾಡ್ಬೋದು. ಮತ್ತು ನೆಕ್ಸ್ಟ್ ಶಂಕುಗೆ ಬಂದರೆ ಈ ರೀತಿ ಇರುವಂಥ ಚಿತ್ರವನ್ನು ನೀವು ಈಸಿಯಾಗಿ ಬರೆದು ಬಣ್ಣ ಹಚ್ಚುವಂಥದ್ದು, ಈ ರೀತಿ ಬರೆಯುವಂಥದ್ದು, ನಿಮ್ಮ ಆ ಐಸ್ ಕ್ರೀಮ್ ಐಸ್ ಕ್ರೀಮ್ ತಿಂತಿರಲ್ಲ ಆ ಒಂದು ಹಾಕುವಂಥದ್ದು. ನೆಕ್ಸ್ಟ್ ಈ ರೀತಿ ಇರುವಂಥದ್ದನ್ನು ಚಿತ್ರವನ್ನು ನೀವು ಬರೆಯುವಂಥದ್ದು. ಅಂದರೆ ನಿಮ್ಮ ನೋಟ್ಬುಕ್ ವೈಟ್ ಹಾಳೆಯಲ್ಲಿ ನಿಮ್ಮ ಗಣಿತ ನೋಟ್ಬುಕ್ಕಲ್ಲಿ ಬರೆಯುವಂಥದ್ದು. ಶಾಲೆ ಮುಂಭಾಗದ ನೋಟ, ಪಾರ್ಶ್ವ ನೋಟ ಮತ್ತು ಮೇಲ್ಭಾಗದ ಚಿತ್ರವನ್ನು ಕೇಳಿದರೆ ಇದು ಶಾಲೆಯ ಮುಂಭಾಗ ನೋಟ, ಇದು ಪಾರ್ಶ್ವ ನೋಟ. ಈ ರೀತಿ ನೀವು ಚಿತ್ರವನ್ನು ಬಿಡಿಸುವಂಥದ್ದು, ಇಲ್ಲ ಫೋಟೋನಾದ್ರೂ ಕೂಡ ನೀವು ಅದು ನಾವೊಂದು ಅಂಟಿಸುವಂಥದ್ದು. ಇದು ಮೇಲ್ಭಾಗದ ನೋಟ ಆಗಿರ್ತೈತೆ. ನೆಕ್ಸ್ಟ್ ಬಂದರೆ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ವಸ್ತುಗಳ ಮುಂಭಾಗದ ನೋಟ, ಪಾರ್ಶ್ವ ನೋಟ ಮತ್ತು ಮೇಲ್ಭಾಗದ ನೋಟವನ್ನು ಚಿತ್ರಗಳನ್ನು ಬರೀರಿ ಅಂತ ಕೇಳಿದರೆ ನೀವು ನಿಮ್ಮ ಮನೆಯಲ್ಲಿರುವಂಥ ಫ್ರಿಜ್ಜನ್ನು ತಗೋಬೋದು. ಇದು ಮುಂಭಾಗದ ನೋಟ, ಇದು ಪಾರ್ಶ್ವ ನೋಟ. ನೆಕ್ಸ್ಟ್ ಬಂದರೆ ಇದು ಹಿಂಭಾಗದ ನೋಟ, ಅಂದರೆ ಹಿಂದ್ಗಡೆ ಇರುವಂಥದ್ದು, ಫ್ರಿಜ್ನ ಹಿಂದ್ಗಡೆ ಇರುವಂಥದ್ದು. ನೆಕ್ಸ್ಟ್ ನಾವು ಮೇಲ್ಭಾಗದ ನೋಟವನ್ನು ನೋಡ್ಬೋದು ಅಂದರೆ ಈ ರೀತಿ ಫ್ರಿಜ್ನ ಮೇಲ್ಭಾಗ ಇರುವಂಥದ್ದು. ನೆಕ್ಸ್ಟ್ ಇವುಗಳ ಸಮತಲಾಕೃತಿಗಳಿಂದ ಒಂದು ಘನಾಕೃತಿಯಿಂದ ಸಮತಲಾಕೃತಿ, ಒಂದು ಸಮತಲಾಕೃತಿಯಿಂದ ಜಾಲಾಕೃತಿ, ಜಾಲಾಕೃತಿಯ ಅಂಚುಗಳನ್ನು ಕೂಡಿಸಿ ಒಂದು ಘನಾಕೃತಿಯನ್ನು ಪಡೆಯುವಂಥದ್ದು. ನೆಕ್ಸ್ಟು ಇಲ್ಲೂ ಕೂಡ ಸಿಲಿಂಡರ್ನ ಜಾಲಾಕೃತಿಯಿಂದ ಒಂದು ಸಿಲಿಂಡರನ್ನು ಮಾಡುವಂಥದ್ದು, ಆಯತಘನ ಜಾಲಾಕೃತಿಯಿಂದ ಆಯತಘನವನ್ನು ಪಡೆಯುವಂಥದ್ದು, ಶಂಕುವಿನ ಜಾಲಾಕೃತಿಯಿಂದ ಶಂಕನ್ನು ಪಡೆಯುವಂಥದ್ದು. ನೆಕ್ಸ್ಟ್ ಇದು ಭಾಳ ಚೆನ್ನಾಗಿದೆ. ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಇಟ್ಕೊಂಡು ಕಾಗದವನ್ನು ನಿಮ್ಮ ಟೆಕ್ಸ್ಟ್ ಬುಕ್ ಅಡಿಕೆ ಇಟ್ಟು ಇದ್ರ ಮೇಲೆ ಟ್ರೇಸ್ ಮಾಡಿದರೆ ನಿಮಗೆ ಇದನ್ನು ನೀಟಾಗಿ ಇದ್ರ ಮೇಲೆ ಪೆನ್ಸಿಲ್ನಿಂದ ಒತ್ತಬೇಕು. ಈ ರೀತಿ ಒತ್ತಿದಾಗ ಆ ಒಂದು ಹಾಳೆಯನ್ನು ನೀವು ತಗೊಂಡ್ಬಿಟ್ಟು ನೀಟಾಗಿ ಇವ್ರು ಹೇಳಿರುವಂಥ ರೀತಿಯಲ್ಲಿ ಕತ್ತರಿಸಿ, ಈ ಭಾಗವನ್ನು ಈ ಭಾಗವನ್ನು ಕತ್ತರಿಸಿ ವೃತ್ತಾಕಾರದಲ್ಲಿ ಕತ್ತರಿಸಿಬಿಟ್ಟು ಆ ಅಂಚುಗಳನ್ನು, ಈ ಜಾಲಾಕೃತಿಗಳನ್ನು ಮಡಿಸಿ, ಆ ಪಟ್ಟಿಗಳನ್ನು ಅಂಟಿಸಿ ಘನಾಕೃತಿಗಳನ್ನು ಪಡೆಯುವಂಥದ್ದು. ಇದು ನಮಗೆ ಈ ರೀತಿ ಕಟ್ ಮಾಡಿ ಮಾಡಿದರೆ ನಮಗೆ ಯಾವ್ದು ಸಿಗುತ್ತೆ ಅಂತಂದರೆ ಸಿಲಿಂಡರ್ ಆಕೃತಿ ಸಿಗುವಂಥದ್ದು. ಇದನ್ನು ನಾವು ಈ ರೀತಿ ಕಟ್ ಮಾಡಿ ಮತ್ತು ಈ ರೀತಿ ಕಟ್ ಮಾಡಿ ಅಂಟಿಸಿದರೆ ನಮಗೆ ಶಂಕಾಕೃತಿ ಸಿಗುವಂಥದ್ದು. ಈ ರೀತಿ ಇರುವಂತಹ ಆಕೃತಿಯನ್ನು ಕಟ್ ಮಾಡಿ ನಾವು ಅಂಟಾಕಿದರೆ ನಮ್ಮ ಡೈಸು ಘನಾಕೃತಿ ಸಿಗುವಂಥದ್ದು. ಇಷ್ಟನ್ನು ನಿಮ್ಮ ಈ ಇಷ್ಟನ್ನು ನೀವು ಮಾಡಿದರೆ ನಿಮ್ಮ ಚಟುವಟಿಕೆಗಳು ಪೂರ್ಣ ಆಗ್ತವೆ ಅಂತ ಹೇಳ್ತಾ thank you for watching video.